ಎಲ್ಲರಿಗೂ ನಮಸ್ಕಾರ. ನಾನು ಇಂದಿನ ವ್ಲಾಗ್ನಲ್ಲಿ ಹೇಳ್ದಾಗೆ ನನಗೆ ಪುಸ್ತಕ ಓದೋ ಅಭ್ಯಾಸ ಇದೆ. ನಾನು ಇಂದಿನ ವ್ಲಾಗ್ನಲ್ಲೇ ನಿಮಗೆ ಒಂದೆರಡು ಪುಸ್ತಕಗಳನ್ನು ತರಿಸ್ಕೊಂಡಿದ್ದೆ. ಒಂದು ಮಲೆನಾಡಿನ ಚಿತ್ರಗಳು ಮತ್ತು ಇನ್ನೊಂದು ಪರಿಸರದ ಕತೆ, KP Purnachandra Tejasvi ಅವರದು. ನಾನು ಇನ್ನೊಂದು ಈ ನೆನಪಿನ ದೋಣಿಯಲ್ಲಿ ಬಗ್ಗೆ ಹೇಳಿದ್ದೆ ನಿಮಗೆ ಇಂದಿನ ವ್ಲಾಗ್ನಲ್ಲೇ. ಇದು ನಮ್ಮ ರಾಷ್ಟ್ರಕವಿ kuvempu ಅವ್ರದ್ದು ಆತ್ಮಕಥನ. ತುಂಬ ಅದ್ಭುತವಾಗಿ ಬರೆದಿದ್ದಾರೆ ಅವರ ಆತ್ಮಕಥನವನ್ನು, ತುಂಬ ಚೆನ್ನಾಗಿದೆ. ಇದನ್ನು ನಾನು ಓದ್ತಾ ಇದ್ದೆ ಅಂತ ನಾನು ನಿಮಗೆ ಹೇಳಿದ್ದೆ. ಇದು ಪೂರ್ತಿಯಾಗಿ ಮುಗಿಸಿದ್ದೀನಿ ನಾನು. ಹಾಗೆ ನಾನು ಇವತ್ತು ಈ ಮಲೆನಾಡಿನ ಚಿತ್ರಗಳನ್ನು ಪುಸ್ತಕ ಓದಿ ಮುಗಿಸಿದ್ದೀನಿ. ಇದ್ರ ಬಗ್ಗೆ ನಿಮ್ಮ ಹತ್ರ ನನ್ನ ಅನುಭವಗಳನ್ನು ಹಂಚ್ಕೋಬೇಕು ಅಂತ ಅಂದು ನಾನಿವತ್ತು ಬಂದಿದ್ದೀನಿ. ಮಲೆನಾಡಿನ ಚಿತ್ರಗಳು ಅತಿ ಅದ್ಭುತವಾದ ಪುಸ್ತಕ ಇದು. ಈ ಪುಸ್ತಕ ಹೇಗಿದೆ ಅಂತ ಅಂದರೆ ಇದರ ಮುನ್ನುಡಿನೇ ಓದಿದ್ರೆ ಸಾಕು, ಈ ಪುಸ್ತಕ ಹೇಗಿದೆ ಅಂತ ಅಂದು ಗೊತ್ತಾಗತ್ತೆ. ಈ ಪುಸ್ತಕ ನಮ್ಮ ನಿಮ್ಮೆಲ್ಲರ ಕೈಗೆ ಹೇಗೆ ಬಂತು ಅಂದರೆ, ಇವರು ಮೈಸೂರಿನಲ್ಲಿದ್ದಾಗ ಅವರ ಸ್ನೇಹಿತರೊಂದಿಗೆ ತಮ್ಮ ಮಲೆನಾಡಿನ ನಂಟು, ಅದರ ಅನುಭವಗಳು ಮತ್ತು ಅವರ ಬಾಲ್ಯ ಸ್ನೇಹಿತರ ಜೊತೆಗಿದ್ದ ಅನುಭವಗಳು, ಕೆಲವೊಂದು ಘಟನೆಗಳು ಹೀಗೆ ತಮ್ಮ ಮೈಸೂರಿನ ಸ್ನೇಹಿತರೊಂದಿಗೆ ಹಂಚಿಕೊಂಡಾಗ ಅವರಲ್ಲಿ ಒಬ್ಬರು ವೆಂಕಣ್ಣಯ್ಯನವರು. ಅವರು ಹೇಳಿದ್ರಂತೆ, ಪುಟ್ಟಪ್ಪನವರೇ ನೀವು ಇದನ್ನೆಲ್ಲ ಬರೆದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅಂದು. ಆವಾಗ ಬಂದಿದ್ದೆ ಈ ಮಲೆನಾಡಿನ ಚಿತ್ರಗಳು. ಅದ್ಭುತವಾದ ಬುಕ್ಕು, ತುಂಬ ಚೆನ್ನಾಗಿದೆ ಇದು. ಇದರಲ್ಲಿ kuvempu ಅವರು ಒಂದು ಕಡೆ ಹೇಳ್ತಾರೆ, ಮುನ್ನುಡಿನಲ್ಲೇ ಹೇಳ್ತಾ ಇದ್ದಾರೆ, ನೆನವು ಬಾಳಿನ ಬುತ್ತಿ, ಅನುಭವಗಳ ಅಕ್ಷಯ ನಿಧಿ. ಜೀವನ ಯಾತ್ರೆ ಬೇಸರವಾದಾಗ, ಜೀವನದಲ್ಲಿ ನವೀನತೆ ಮೊಳೆಯದೆ ಮಂಕು ಕವಿದಾಗ, ಜೀವನದಲ್ಲಿ ಬಿಸಿಲ ಬೇಗೆ ಹೆಚ್ಚಿ ಬಳಲಿದಾಗ, ಹಾದಿಯ ಬಳಿ ದಟ್ಟವಾಗಿ ಸೊಂಪಿಡಿದು ಬೆಳೆದ ಮರದ ತನ್ನೆಳಲಿನ ತಂಪಿನಲ್ಲಿ ಮೊರೆದು ಹರಿಯುವ ತೊರೆಯ ಮಂಜುಳ ನಾದವನ್ನು ಆಲಿಸುತ್ತಾ ಆ ಬುತ್ತಿಯನ್ನು ಬಿಚ್ಚಿ ಉಣಬಹುದು, ತಣಿಯಬಹುದು, ದಣಿವಾರಿಸಿಕೊಳ್ಳಬಹುದು. ನಮಗೆ ಬೇಕಾದವರು ನಮ್ಮ ಜೀವನ ಅನುಭವಗಳಲ್ಲಿ ಒಲಿಮೆಯುಳ್ಳವರು ಬಳಿಯಿದ್ದರೆ ಅವರಿಗೂ ಆ ಬುತ್ತಿಯ ಪರಿಚಯ ಮಾಡಿಕೊಟ್ಟು ಒಂಟಿಯಾಗಿ ಅನುಭವಿಸುವ ಸುಖವನ್ನು ಇಮ್ಮಡಿಯಾಗಿ ಅನುಭವಿಸಬಹುದು.
ಆಲಿಸುವವರಲ್ಲಿ ತಾತ್ಸಾರವಾಗಲಿ, ವ್ಯಂಗ್ಯ ಪರಿಹಾಸ್ಯವಾಗಲಿ, ಜಿಗುಪ್ಸೆಯಾಗಲಿ ತೋರಿ ಬಂದರೆ ಬಾಯಿ ಮುಚ್ಚಿಕೊಂಡು ಮನದಲ್ಲಿಯೇ ಬುತ್ತಿಯೂಟ ಮಾಡಬಹುದು. ಎಂಥ ಅದ್ಭುತವಾಗಿ ಬರೆದಿದ್ದಾರಲ್ಲ. ಮತ್ತು ಈ ಪುಸ್ತಕದ ಪ್ರತಿಯೊಂದು ಕತೆಗಳು ಅಥವಾ ಮಲೆನಾಡಿನ ಚಿತ್ರಗಳು ಹೇಗಿದೆ ಅಂದರೆ, ಮಲೆನಾಡಿಗರಲ್ಲದವರಿಗೂ ಕೂಡ ಈ ಪುಸ್ತಕ ಓದಿದರೆ ಅವರು ಮಲೆನಾಡಿನಲ್ಲಿಯೇ ಇದ್ದಾರೆ ಅನ್ನೋ ಅನುಭವ ಆಗುತ್ತದೆ. ಆ ದಟ್ಟ ಅರಣ್ಯದ ಬಗ್ಗೆ, ಅವರು ಆಡಿದ ಬೇಟೆ, ಮತ್ತು ಅವರ ಸ್ನೇಹಿತರೊಂದಿಗೆ ಕಾಲ ಕಳೆದಿದ್ದು, ಹೀಗೆ ಹಲವಾರು ವಿಷಯಗಳ ಬಗ್ಗೆ ಬರೆದಿದ್ದಾರೆ. ಮತ್ತು ಇನ್ನೊಂದು ಕಡೆ ಬರೆದಿದ್ದಾರೆ, ಮನಸ್ಸಿಗೆ ಜೀವನದ ಅನುಭವಗಳನ್ನು ಆಯ್ದಿಟ್ಟುಕೊಳ್ಳುವ ಶಕ್ತಿ ಇದೆ. ತನಗೆ ಬೇಕಾದ್ದನ್ನು ಅದು ಹಿತವಾಗಿರಲಿ ಅಹಿತವಾಗಿರಲಿ ಉಳಿಸಿಕೊಂಡು ಉಳಿದಿದ್ದನ್ನು ಮರೆತು ಬಿಡುತ್ತದೆ. ಹೀಗೆ ಮುನ್ನುಡಿಯಲ್ಲೇ ನೋಡಿ ಹೇಗೆ ಬರೆದಿದ್ದಾರೆ ಅಂತ ಅಂದು, ಈ ಮುನ್ನುಡಿ ಪೂರ್ತಿ ಬರೀ ಕವಿಶೈಲ ಮತ್ತು ನವಿಲುಕಲ್ಲು ಗುಡ್ಡದ ಅದ್ಭುತವಾದ ವರ್ಣನೆ ಮಾಡಿದ್ದಾರೆ. ನನ್ನ ಜೀವನವೆಲ್ಲ ಕಲ್ಪನೆ ಸ್ಮೃತಿಗಳ ಕೃಪೆಯಿಂದ ಸುಖಶಾಂತಿ ಪೂರ್ಣವಾಗಿದೆ. ನಾನು ಮನುಷ್ಯ ನಿರ್ಮಿತ ದೇವಾಲಯಗಳಿಗೆ ಹೋಗಬೇಕಾಗಿಲ್ಲ. ಪ್ರಕೃತಿ ಅಲ್ಲಲ್ಲಿ ಆಗಾಗ ದಾನ ಮಾಡಿರುವ ಭವ್ಯ ಸುಂದರ ದೃಶ್ಯಗಳು ನನ್ನ ಕಲ್ಪನೆಯಲ್ಲಿ ಸೆರೆಯಾಗಿರುವುದರಿಂದ ನಾನು ಬಯಸಿದಾಗ ಅವುಗಳ ದರ್ಶನವಾಗುತ್ತದೆ. ಆ ದರ್ಶನಗಳ ಮುಂದೆ ನರನಿರ್ಮಿತ ದೇವಾಲಯಗಳು ಕ್ಷುದ್ರವಾಗುತ್ತವೆ. ಉಳಿದ ಹಿರಿಮನೆ ಅರಮನೆಗಳ ಮಾತಂತಿರಲಿ. ನಾನು ಮೈಸೂರಿನಲ್ಲಿದ್ದರೂ ಪ್ರತಿ ಪ್ರಾತಃಕಾಲ ನವಿಲುಕಲ್ಲಿನಲ್ಲಿಯೂ ಪ್ರತಿ ಸಾಯಂಕಾಲ ಕವಿಶೈಲದಲ್ಲಿಯೂ ಕುಳಿತು ಧ್ಯಾನ ಮಾಡುತ್ತೇನೆ. ಆ ಪರ್ವತ ಶ್ರೇಣಿಗಳು, ಆ ವಿಶಾಲವಾದ ನೀಲಗಗನ, ಆ ಅಪಾರವಾದ ಅರಣ್ಯರಾಶಿ, ಆ ಸಹಸ್ರ ಪಕ್ಷಿಗಳ ವಸಂತ ಗಾನ, ಆ ಗಂಭೀರ ಮೌನ, ಆ ದಿನಾಂತ ಸಮಯದ ಪವಿತ್ರ ಶಾಂತಿ, ಸಂಧ್ಯಾಕಾಶದಲ್ಲಿ ಜರುಗುವ ಆ ಬಣ್ಣಗಳ ಮೆರವಣಿಗೆ, ಆ ಮುಗಿಲುಗಳ ವಿವಿಧ ವೈಚಿತ್ರಮಯ ವರ್ಣಮಯ ವಿನ್ಯಾಸ, ಭೂಮಿಯಾಕಾಶಗಳ ಮಧ್ಯೆ ಆ ದೂರದ ದಿಗಂತ ಪಂಕ್ತಿಯ ಮಾಯಾರೇಖೆ, ಮೈಲು ತುತ್ತಿನ ಮರಳಿನ ರಾಶಿಗಳಂತೆ ತೋರುವ ಆ ಸುದೂರ ಗಿರಿಶಿಖರ ತರಂಗಗಳ ನೀಲಲೀಲೆ, ಇವುಗಳ ನೆನೆದರೆ ತನುವಿನಲ್ಲಿ ಮಿಂಚಿನ ಹೊನಲು ಹರಿದಂತಾಗಿ ವಿಕಂಪಿಸುತ್ತದೆ. ಮನವು ಭಾವವೇಗದಿಂದ ಮೈಮರೆಯುತ್ತದೆ. ಯಾವ ತೀರ್ಥ ಸ್ನಾನದಿಂದ ಹೀಗಾಗುತ್ತದೆ?
ಯಾವ ಪುಣ್ಯಕ್ಷೇತ್ರದ ಯಾತ್ರೆಯಿಂದ ಈಗಾಗುತ್ತದೆ? ನೋಡಿ, ಎಷ್ಟು ಅದ್ಭುತವಾಗಿ ಬರೆದಿದ್ದಾರೆ. ಪ್ರಕೃತಿಯನ್ನ ನೋಡಿದರೆ ಇವರಿಗೆ ತನುವಿನಲ್ಲಿ ಮಿಂಚಿನ ಹೊನಲು ಅರಿದಂತಾಗಿ ವಿಕಂಪಿಸುತ್ತದೆ ಅಂತ ಹೇಳಿದರೆ, ನಮಗೆ ಅವರ ಪುಸ್ತಕವನ್ನ ಓದ್ತಾ ಇದ್ರೇನೆ ತನುವಿನಲ್ಲಿ ಮಿಂಚಿನ ಹೊನಲು ಅರಿದಂತಾಗಿ ವಿಕಂಪಿಸುತ್ತದೆ. ಹಾಗೆ ನೋಡಿ, ಇದರೊಳಗೆ ಮುನ್ನುಡಿಲೇ ಹೇಳಿದರೆ, ಬೇಡ ಮುನ್ನುಡಿಯಲ್ಲಿ ಹರಟೆ ಲಕ್ಷಣವಲ್ಲ, ನಮಗೆ ಅದನ್ನೆಲ್ಲ ಕೇಳಲು ಇಷ್ಟವಿಲ್ಲ ಎಂದು ಕೂಗಾಡಿಕೊಂಡರೂ ನಾನು ಬೇರೆ ಬಿಡುವಂತಿಲ್ಲ, ಹೇಳಲೇಬೇಕು. ನನಗೇನೋ ಹೇಳಬೇಕೆನ್ನುವ ಹುಚ್ಚು ಹಿಡಿದಿದೆ. ಕೇಳುವ ಹುಚ್ಚಿದ್ದವರು ಕೇಳಲಿ, ಉಳಿದವರು ಪುಸ್ತಕವನ್ನಾಚೆ ಬಿಸಾಡಲಿ. ನೋಡಿ, ಇವರಿಗೆ ಕವಿಶೈಲ, ನವಿಲುಕಲ್ಲು, ಅರಣ್ಯ, ಆಕಾಶ, ಭೂಮಿ, ಸೂರ್ಯೋದಯ, ಸೂರ್ಯಾಸ್ತ, ಹೀಗೆ ಪ್ರಕೃತಿಯನ್ನ ಅದ್ಭುತವಾಗಿ ವರ್ಣಿಸಿದ್ದಾರೆ ಈ ಪುಸ್ತಕದಲ್ಲಿ. ಕನ್ನಡದಲ್ಲಿ ಪದಗಳೇ ಉಳಿದಿಲ್ಲ ಅನ್ನುವಷ್ಟು ಅದ್ಭುತವಾಗಿ ಕಾಡನ್ನ ವರ್ಣಿಸಿದ್ದಾರೆ. ದಟ್ಟ ಅರಣ್ಯ, ಕಗ್ಗಾಡು, malenaadu, ಸದಾಕಾಲ ಸುರಿಯುವ ಮಳೆ. ಈ ಮಳೆ ಅಂದಾಗ ಮಳೆಯ ಬಗ್ಗೆನೂ ಕೂಡ ಬರೆದಿದ್ದಾರೆ. ಕಾರ್ಗಾಲದ ಕಾರ್ಮುಗಿಲು ಪಡುವಣ ದೆಸೆಯಲ್ಲಿ ಮಾತ್ರ 10-15 ಮಾರು ಅಗಲಕ್ಕೆ ಹಬ್ಬಿರಲಿಲ್ಲ. ಅದೊಂದು ಮಹಾ ಮೇಘ ವಾಕ್ಷದಂತಿತ್ತು. ಸೂರ್ಯನು ಅಸ್ತನಾಗಿರುವುದರಿಂದ ಕಿರಣಗಳಿಲ್ಲದ ಸಂಧ್ಯಾಕಾಂತಿಯ ವಿಪುಲ ಪ್ರವಾಹ ಆ ಮಹಾ ಗವಾಕ್ಷದಿಂದ ತುಳುಕಿ ತೂರಿ ಪ್ರವಹಿಸಿ ಒಂದು ತರಂಗ ತರಂಗವಾದ ವಿಸ್ತಾರವಾದ ಗಿರಿವನ ಧರೆಯನ್ನು ಆಲಂಗಿಸಿತು. ಎಷ್ಟು ಅದ್ಭುತವಾಗಿ ಬರೆದಿದ್ದಾರೆ ಅಲ್ವಾ? ಕಾರ್ಮುಗಿಲಿನಲ್ಲಿ ಬಳ್ಳಿ ಮಿಂಚು ನಾಗರ ಹಾವಿನ ನಾಲಿಗೆಯಂತೆ ಹೊಮ್ಮಿ ಚಿಮ್ಮಿ ಕಣ್ಮರೆಯಾಗುತ್ತಿತ್ತು. ಇಷ್ಟು ಅದ್ಭುತವಾಗಿ ವರ್ಣಿಸೋದು, ಇಷ್ಟು ಸುಂದರವಾಗಿ ಪ್ರಕೃತಿಯ ಸೌಂದರ್ಯವನ್ನು ಸವಿಯುತ್ತಾ ಈ ಥರ ವರ್ಣಿಸಿ ಬರೆದಿರೋದು ಬಹುಶಃ ನಮ್ಮ kuvempu ಅವರಿಗೆ ಮಾತ್ರ ಸಾಧ್ಯವಾಗಿತ್ತು ಅಂತ ಅನ್ಸತ್ತೆ. ಕಾರಣ ಏನು ಅಂದರೆ, ಅವರು ಮಲೆನಾಡಿನ ಪ್ರಕೃತಿಯಲ್ಲಿ ಅವರು ಕೂಡ ಬೆರೆತು ಹೋಗ್ಬಿಟ್ಟಿದ್ರು. ಇದ್ರೊಳಗೆ ತುಂಬ ಕತೆಗಳು ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ ಚಿತ್ರಗಳು, malenaadina chitragalu. ಈ ಪುಸ್ತಕ ಮುನ್ನುಡಿ ಆದ್ಮೇಲೆ ನಮಗೆ ಮಲೆನಾಡಿಗೆ ಬಾ ಅಂತ ಒಂದು ಕವಿತೆ ಬರೆದಿದ್ದಾರೆ. ಅದರ ಕಡೆಯ 4 ಸಾಲನ್ನು ಓದ್ತೀನಿ. ರನ್ನನು ಪಂಪನು ಬಹರಿಲ್ಲಿ, ಶ್ರೀ ಗುರುವಿಹನಿಲ್ಲಿ, ಮಿಲ್ಟನ್ ಶೆಲ್ಲಿ ಬಹರಿಲ್ಲಿ, ಕವಿವರರಿಹರಿಲ್ಲಿ, ಮುದ್ದಿನ ಹಳ್ಳಿ ಈ ಕುಪ್ಪಳ್ಳಿ, ಬಾ ಕಬ್ಬಿಗ ನಾನಿಹೆನಿಲ್ಲಿ. ಅಲ್ಲ, ಅಷ್ಟು ಚೆನ್ನಾಗಿದೆ ಇದು. ಈ ಪುಸ್ತಕ ಅಂತಲೇ ಅಲ್ಲ, kuvempu ಅವರ ಪುಸ್ತಕ ಯಾವುದೇ ಆದರೂ ಓದ್ತಾ ಹೋದ್ರು ನಾನು ಆ ಪುಸ್ತಕದೊಳಗೆ ತಲ್ಲೀನಳಾಗ್ಬಿಡ್ತೀನಿ. ಓದ್ತಾ ಹೋದರೆ ಅದೇ ಪೇಜು ಮುಗಿತಾನೇ ಇದ್ರೂ ಪುಸ್ತಕ ಮುಗಿದೋದ್ರೂ ಗೊತ್ತಾಗಲ್ಲ, ಅಷ್ಟು ತುಂಬ ಅದ್ಭುತವಾಗಿ ಬರೆದಿರ್ತಾರೆ. ಪಾತ್ರಗಳನ್ನು ಹೇಗಿರುತ್ತೆ ಅಂದರೆ ನಾವು ಆ ಕಡೆ ಈ ಕಡೆ ತಿರುಗಿ ನೋಡೋದಕ್ಕೂ ಆಗಲ್ಲ, ನಾವು ಅವ್ರ ಜೊತೆಗೆ ಹೋಗ್ತಾ ಇದ್ದೀವಿ ಅನ್ನೋವಷ್ಟು ಆತ್ಮೀಯವಾಗಿರುತ್ತೆ, ಅಷ್ಟು ನೈಜತೆಯಿಂದ ಕೂಡಿರುತ್ತೆ. ಇದರೊಳಗೆ ಹಾಸ್ಯ ಚಟಾಕಿ, ಕಾಡಿನಲ್ಲಿ ಕಳೆದ ಒಂದಿರುಳು, ಅಜ್ಜಯ್ಯನ ಅಭ್ಯುಂಜನ, ಬಂದನ ಹುಲಿರಾಯನು, ಪುಟ್ಟಚಾರಿಯ ಕಾಡುಕೋಳಿ, ಮನೆಯ ಶಾಲೆಯ ಹೈಗಳ ಮಾಲೆ, ತೋಟದಾಚೆಯ ಭೂತ, ಅಣ್ಣಪ್ಪನ ರೇಷ್ಮೆ ಕಾಯಿಲೆ, ಮಲೆನಾಡಿನ ಗೋಪಾಲಕರು, ಜೇನುಬೇಟೆ, ಕತೆಗಾರ ಮಂಜಣ್ಣ, ರಾಮ ರಾವಣರ ಯುದ್ಧ ಬರೆದಿದ್ದಾರೆ. ಎಲ್ಲ ಕತೆಗಳು ಅದ್ಭುತವಾಗಿದೆ. ಇದರೊಳಗೆ ಕಾಡಿನಲ್ಲಿ ಕಳೆದ ಒಂದಿರುಳು, ಕಾಡಿನಲ್ಲಿ ಕಳೆದ ಒಂದಿರುಳಿನಲ್ಲಿ ಬರೆದಿದ್ದಾರೆ. ಪ್ರಾಣಿಗಳಿಗೆ ಮನುಷ್ಯರಿರುವ ಸೂಚನೆ ಹೋದರೆ ಸಾಕು, ಆ ಎಡೆಗೆ ಕಾಲಿಡುವುದೇ ಇಲ್ಲ. ಈ ವಿಚಾರವನ್ನು ಹಿರಿಯರಿಂದ ಕೇಳಿಯೂ ಇದ್ದೆ, ಹಿಂದೆ ಅನುಭವದಿಂದ ಅರಿತಿಯೂ ಇದ್ದೆ. ಆದರೇನು ಮಾಡುವುದು, ಹಾದಿ ತಪ್ಪಿದ ಕಾಫಿ ಶ್ವಾಸಕೋಶದ ಮಾರ್ಗವನ್ನು ಹಿಡಿದು ಬಿಟ್ಟಿದ್ದರಿಂದ ಸೀನು ಕೆಮ್ಮು ಎಲ್ಲವೂ ಒಟ್ಟಿಗೆ ಬಂದವು. ನೋಡಿ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ. ಕಾಫಿನ ಕತ್ಲಲ್ಲಿ ಕುಡಿಯೋದಕ್ಕೋಗಿ ಸ್ವಲ್ಪ ಮೂಗಿಗೂ ಹೋಗ್ಬಿಡ್ತು ನನಗೆ. ಅದರಿಂದ ಸದ್ದಾಗಿದ್ರಿಂದ ಆ ಕಡೆ ಪ್ರಾಣಿಗಳು ಯಾವುವು ಬರ್ದಂಗೆ ಆಗ್ಬಿಟ್ವು ಅಂತ ಹೇಳ್ತಾ ಇದ್ದಾರೆ. ಕಲೆಯ ಕಣ್ಣಿಲ್ಲದವರಿಗೆ ಕವಿಶೈಲ ಒಂದು ಕಲ್ಲು ಕಾಡು, ಕಲಾವಂತನಿಗೆ ಅದು ಸಗ್ಗವೀಡು. ಮಲೆನಾಡಿನಲ್ಲಿ ಅನೇಕರಿಗೆ ಕಲಾ ಸಂಸ್ಕೃತಿಯ ಅಭಾವದಿಂದ ತಮ್ಮ ನಾಡಿನ ಅಂದ ಚಂದ ಮಹಿಮೆ ಹಿರಿಮೆಗಳೇ ತಿಳಿದಿಲ್ಲ. ಆದರೆ ತಿಳಿಯುವ ಶಕ್ತಿ ಇದೆ ಎಂಬುದು ಈಚೆಗೆ ಗೊತ್ತಾಗುತ್ತಿದೆ. ಕಾಡಿನಲ್ಲಿ ಕಳೆದ ಒಂದಿರುಳು ಎಂಬ ಚಿತ್ರದಲ್ಲಿ ಕೊನೆಯ ಭಾಗದಲ್ಲಿ ಒಂದು ಸ್ವರ್ಗೀಯ ದೃಶ್ಯ ವರ್ಣನೆ ಇದೆ. ಅದು ಕವಿಶೈಲದಿಂದ ಅರುಣೋದಯ ಸಮಯದಲ್ಲಿ ನಿಂತು ನೋಡಿದ ದೃಶ್ಯ. ಆಗ ಆ ಸ್ಥಳಕ್ಕೆ ಹೆಸರು ವ್ಯಕ್ತಿತ್ವ ಇನ್ನೂ ಲಭಿಸಿರಲಿಲ್ಲವಾಗಿ ಅಲ್ಲಿ ಅದನ್ನು ಹೇಳಲಿಲ್ಲ. ವಾಚಕರು ಅದನ್ನು ಓದಿ ಇಲ್ಲಿಗೆ ಹೊಂದಿಸಿಕೊಳ್ಳಬೇಕಾಗಿ ಪ್ರಾರ್ಥನೆ ಅಂತ ಹೇಳಿದ್ದಾರೆ. ಕಲೆಯ ಕಣ್ಣಿಲ್ಲದವರಿಗೆ ಕವಿಶೈಲ ಒಂದು ಕಗ್ಗಾಡು, ಆದರೆ ನಮ್ಮ ರಾಷ್ಟ್ರಕವಿ kuvempu ಅವರಿಗೆ ಅದು ಸಗ್ಗವೀಡು. ಈ ಥರ ಹಾಗೆ ಕಾಡಿನಲ್ಲಿ ಕಳೆದ ಒಂದಿರುಳು ಎಂಬ ಚಿತ್ರಗಳಲ್ಲಿ ಕೊನೆಯ ಭಾಗದಲ್ಲಿ ಒಂದು ಸ್ವರ್ಗೀಯ ದೃಶ್ಯದ ವರ್ಣನೆ ಇದೆ. ಅದು ತುಂಬ ಅದ್ಭುತವಾಗಿ ಬರೆದಿದ್ದಾರೆ. ನಾವು ನಿಂತ ಸ್ಥಳ ಎತ್ತರವಾಗಿತ್ತು. ಸುಮಾರು 30 ಮೈಲಿಗಳ ದೃಶ್ಯ ನಮ್ಮೆದುರಿಗಿತ್ತು. ದಿಗಂತ ವಿಶ್ರಾಂತವಾದ ಸಹ್ಯಾದ್ರಿ ಪರ್ವತ ಶ್ರೇಣಿಗಳು ತರಂಗ ತರಂಗಗಳಾಗಿ ಸ್ಪರ್ಧೆಯಿಂದ ಹಬ್ಬಿದವು. ದೂರ ಸರಿದಂತೆಲ್ಲ ಆಸ್ಫುಟವಾಗಿ ತೋರುತ್ತಿದ್ದವು. ಕಣಿವೆಗಳಲ್ಲಿ ಇಬ್ಬನಿಯ ಬಾಲ್ಗಡಲು ತುಂಬಿತ್ತು. ಸಹ್ಯಾದ್ರಿ ಪರ್ವತ ಶ್ರೇಣಿಯಲ್ಲಿ ಸೂರ್ಯ ಉದಯ ಆಗೋದನ್ನ ಬಹಳ ರುದ್ರ ರಮಣೀಯವಾಗಿ ವರ್ಣಿಸಿದ್ದಾರೆ. ಹಾಗೆ ಅಜ್ಜಯ್ಯನ ಅಭ್ಯುಂಜನ. ಅಜ್ಜಯ್ಯನ ಅಭ್ಯುಂಜನ ಹೇಗಿತ್ತು, ಅವರ ತಾತನ ಕಾಲದಲ್ಲಿ ಅಭ್ಯುಂಜನ ಹೇಗೆ ಮಾಡ್ತಾಯಿದ್ರು, ಎಷ್ಟೊತ್ತು ಎಣ್ಣೆ ಹಚ್ಕೊಂಡಿರ್ಬೇಕಾಗಿತ್ತು, ಹೀಗೆ ಎಲ್ಲ ತುಂಬ ವಿಭಿನ್ನವಾಗಿ ವರ್ಣಿಸಿದ್ದಾರೆ. ಹಾಗೆ ಅಜ್ಜಯ್ಯನ ಅಭ್ಯುಂಜನ. ಅಜ್ಜಯ್ಯನ ಅಭ್ಯುಂಜನ ಹೇಗಿತ್ತು, ಅವರ ತಾತನ ಕಾಲದಲ್ಲಿ ಅಭ್ಯುಂಜನ ಹೇಗೆ ಮಾಡ್ತಾಯಿದ್ರು, ಎಷ್ಟೊತ್ತು ಎಣ್ಣೆ ಹಚ್ಕೊಂಡಿರ್ಬೇಕಾಗಿತ್ತು, ಹೀಗೆ ಎಲ್ಲ ತುಂಬ ವಿಭಿನ್ನವಾಗಿ ವರ್ಣಿಸಿದ್ದಾರೆ. ಈ ಬಂಧನ ಹುಲಿರಾಯದಲ್ಲಿ ಹುಲಿಯನ್ನು ಎಷ್ಟು ವಿಶೇಷವಾಗಿ ವರ್ಣಿಸಿದ್ದಾರೆ ಅಂದರೆ ಅಷ್ಟು ಸುಂದರವಾಗಿ ವರ್ಣಿಸಿದ್ದಾರೆ. ಬೇಟೆಗಂತ ಹೋಗಿದ ರಂಗಯ್ಯ ಮರಸಿಗೆ ಕುತ್ಕೊಂಡು ಹೆಣ್ಣು ಹುಲಿ ಮರಿಗಳೊಂದಿಗೆ ಅಲ್ಲಿ ಮಲಗಿದ್ದು, ರಂಗಯ್ಯ ಅದನ್ನ ನೋಡಿ ಎದುರ್ಕೊಂಡು ಪ್ರಾಣ ಸಂಕಟದಲ್ಲಿ ವಿಲವಿಲ ಅಂತ ಒದ್ದಾಡಿದ್ದು. ಆ ಸಂದರ್ಭದಲ್ಲಿ ಬಲ್ಲವನೇ ಬಲ್ಲ ಬೆಲ್ಲದ ಸವಿಯ ಅಂತೂ ಬೆಲ್ಲವನ್ನು ಸವಿಯುತ್ತಾ ಕುಳಿತಿದ್ದ ರಂಗಯ್ಯ ಅಂತ ಹೇಳಿ ಬರೆದಿದ್ದಾರೆ. ಆ ರಂಗಯ್ಯನ ಒಂದು ಒದ್ದಾಟ ಬಹಳ ಸುಂದರವಾಗಿ ವರ್ಣಿಸಿದ್ದಾರೆ, ತುಂಬ ಚೆನ್ನಾಗಿದೆ. ಹೀಗೆ ಇದರೊಳಗೆ ಎಲ್ಲ ಚಿತ್ರಗಳು ಅದ್ಭುತವಾಗಿದೆ. ಮನೆಯ ಶಾಲೆಯ ಹೈಗಳ ಮಾಲೆ, ಇವರಿಗೆ ಒಬ್ಬರಾದ್ಮೇಲೆ ಒಬ್ಬರು ಹೈಗಳು ಅಂದರೆ ಪಾಠ ಹೇಳ್ಕೊಡಕ್ಕೆ ಬರ್ತಾ ಇದ್ದಿದ್ದ ಮಾಸ್ಟರ್ಗಳು, ಅವರನ್ನು ಹೈಗಳು ಅಂತ ಹೇಳಿ ಕರೀತಾ ಇದ್ದಿದ್ದು. ಪ್ರತಿ ಸರಿನೂ ಒಬ್ಬರಾದ್ಮೇಲೆ ಒಬ್ಬರು ಬರ್ತಾ ಇದ್ದಿದ್ದು, ಹೀಗೆ ಅವರ ಅನುಭವ ಬರೆದಿದ್ದಾರೆ. ತೋಟದಾಚೆಯ ಭೂತನು ತುಂಬ ಅದ್ಭುತವಾಗಿದೆ. ಕತೆಗಾರ ಮಂಜಣ್ಣ ಅವರ ಮನೆಯ ಹಾಳು, ಬಹಳ ಹಳೆಯ ಮನುಷ್ಯ, ಅಂದರೆ ಸುಮಾರು ವಯಸ್ಸಾಗಿರುವ ಮನುಷ್ಯ ಅಂತ ಬರೆದಿದ್ದಾರೆ. 60 ವರ್ಷದ ಮನುಷ್ಯ. ಇವರು ಚಿಕ್ಕವರಾಗಿದ್ದಾಗ ಕತೆಗಾರ ಮಂಜಣ್ಣನ ಕತೆಗಳನ್ನು ಕೇಳಿ ಬೆಳೆದವರು. ಇನ್ನು ಈ ಪುಸ್ತಕದ ಎಲ್ಲ ಚಿತ್ರಗಳು ಅದ್ಭುತವಾಗಿದೆ. ಒಂದ್ಸರಿ ಓದಲೇಬೇಕಾದ ಪುಸ್ತಕ ಇದು, ಮಲೆನಾಡಿನ ಚಿತ್ರಗಳು. ಪ್ರಕೃತಿಯನ್ನು ರುದ್ರ ರಮಣೀಯವಾಗಿ ಸೌಂದರ್ಯವನ್ನು ವರ್ಣಿಸಿರುವವರು ನಮ್ಮ ರಾಷ್ಟ್ರಕವಿ kuvempu ಅವರು. ಈ ಪುಸ್ತಕ ತುಂಬ ಅತಿ ಅದ್ಭುತವಾಗಿದೆ, ಎಲ್ಲರೂ ಓದಲೇಬೇಕಾದ ಪುಸ್ತಕ ಮಲೆನಾಡಿನ ಚಿತ್ರಗಳು. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ನಿಮಗೆ kuvempu ಅವರ ಯಾವ ಪುಸ್ತಕ ಇಷ್ಟ ಆಗಿದೆ ಅಂತ ಅಂದು. ಧನ್ಯವಾದಗಳು.